ಹಾಯ್ ಹಲೋ ನಮಸ್ತೆ, welcome back to my YouTube channel. So ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಬರಿ ಮರಿಬೇಡಿ. ಸೊ ಹಾಗೆಯೇ ಇವತ್ತೊಂದು ರೆಸಿಪಿ ಏನಂತ ಹೇಳಿದ್ರೆ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಒಳ್ಳೆ ಟೇಸ್ಟ್ ಕೊಡುವಂತಹ ಪಲಾವ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಸೊ ನೀವು ಹೋಟೆಲ್ಗಳಲ್ಲೆಲ್ಲ ಊಟ ಮಾಡಿರ್ತೀರ, ಪಲಾವ್ ಯಾವ ಥರ ಟೇಸ್ಟ್ ಇರುತ್ತೆ ಅಲ್ವಾ. ಸೊ ಅದರಲ್ಲಿ ಕೆಲವೇ ಕೆಲವೊಂದಿಷ್ಟು ತರಕಾರಿ ಹಾಕಿರ್ತಾರೆ ವಿನಃ ಯಾವುದೇ ರೀತಿಯಾಗಿ ನೀವು ಗಮನಿಸಿದರೆ ಎಲ್ಲೋ ಒಂದೆರಡು ಕಡೆ ಬೀನ್ಸು, ಒಂದೆರಡು ಕಡೆ ತರಕಾರಿ, ಈ ಥರ ಒಂದಿಷ್ಟು ಕಾಣ್ಬೋದಷ್ಟೇ. ಸೊ ಅದು ಟೇಸ್ಟ್ ಮಾತ್ರ ಹೇಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತಲ್ವ. ಸೊ ಅದೇ ಒಂದು ಟೇಸ್ಟ್ ಇರುವಂತಹ ಪಲಾವ್ನ ನಾನು ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ಥರ ನೀವು ಮಾಡಿ ನೋಡಿ, ಅವಾಗ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆಯೇ welcome back to my YouTube channel ಅಂತ ಹೇಳ್ತಾ ಇವತ್ತಿನ ಒಂದು ರೆಸಿಪಿ ಪಲಾವ್ ಆಗಿರುತ್ತೆ. ಸೊ ಮಾಡೋದು ಹೇಗೆ ಅಂತೇಳಿ ತಿಳಿಯೋಣ ಬನ್ನಿ.
ಇವಾಗ ನೋಡಿ, ಒಂದು ಅರ್ಧ ಕೆ ಜಿ ಆಗೋವಷ್ಟು ನಾನು ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಫಸ್ಟಿಗೆ ನಾವು ತೊಳೆದ್ಬಿಟ್ಟು ನೀಟಾಗಿ ಒಂದು ಎರಡು ಮೂರು ಸರಿ ತೊಳೆದು ನೀರಲ್ಲಿ ನೆನೆಸಿಡಬೇಕು ಒಂದು ಫಿಫ್ಟೀನ್ ಮಿನಿಟ್ಸು. ನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ ಒಂದು ಫಿಫ್ಟೀನ್ ಮಿನಿಟ್ಸ್. ಇದು ಮಾಡೋಕ್ಕಿಂತ ಮುಂಚೆ ನಾವು ನೆನೆಸಿ ಇಟ್ಟಿರಬೇಕು. ಈ ಕಡೆ ಬಂದರೆ ಒಂದು ಚಿಕ್ಕದಾಗಿ ಕ್ಯಾರೆಟ್ನ ನಾನು ಒಂದು ಕ್ಯಾರೆಟ್ನ ಈ ರೀತಿ ಹೆಚ್ಚಿಟ್ಕೊಂಡಿರೋದು, ಮತ್ತು ಒಂದು ಐದಾರು ಬೀನ್ಸ್ನ ತೊಗೊಂಡು ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಏ ಲವಂಗ ಮತ್ತು ಚಕ್ರ ಮಗ್ನ ತೊಗೊಂಡಿದ್ದೀನಿ, ಹಾಗೆ ಪಲಾವ್ ಎಲೆ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಮತ್ತು ಟೊಮೊಟೊ. ಈರುಳ್ಳಿನ ನಾನು ದೊಡ್ಡದಾಗಿರೋದು ಒಂದು ಸೈಜ್ ತೊಗೊಂಡಿದ್ದೀನಿ, ಟೊಮೊಟೊನೂ ಕೂಡ ದೊಡ್ಡದಿತ್ತು, ಸೊ ಅದನ್ನು ಕೂಡ ಒಂದು ತೊಗೊಂಡಿದ್ದೀನಿ. ಈ ಕಡೆ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಸ್ವಲ್ಪ ಒಂದು ನಾಲ್ಕೈದು ಪೀಸ್ ಆಗೋವಷ್ಟು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಚಿಕ್ಕದಾಗಿದೆ, ಒಂದು ಹದಿನೈದು ಪೀಸ್ ಹಾಕಿದ್ದೀನಿ. ನೆಕ್ಸ್ಟು ಹಸಿಮೆಣ್ಸಿಗೆ ಒಂದು ಒಂಬತ್ತು ಹಾಕಿದ್ದೀನಿ. ಸೊ ತುಂಬ ಖಾರ ಇದ್ದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೆಕ್ಸ್ಟ್ ಇದ್ರ ಜೊತೆಗೆ ನಾನು ಒಂದೆರಡು ಲವಂಗ ಮತ್ತು ಚಕ್ರ ಮೊಗ್ಗನ್ನ ಹಾಕಿದ್ದೀನಿ. ಚಕ್ರ ಮೊಗ್ಗು ಹಾಕಿ ನೋಡಿ ನೀವು ಪಲಾವ್ಗೆ, ತುಂಬಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಇವಾಗ ನಾನು ಫೈನಾಗಿ ಪೇಸ್ಟ್ ಮಾಡಿ ಇಟ್ಟಿರ್ತೀನಿ. ಈ ಕಡೆ ನಾನು ಒಂದು ನಾನ್ ಸ್ಟಿಕ್ ಆಗಿರೋಂಥ ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಕುಕ್ಕಿಂಗ್ ಆಯಿಲ್ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ.
ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು. ಆಯಿಲ್ ಚೆನ್ನಾಗಿ ಕಾದ ನಂತರ ಇದಕ್ಕೆ ನಾನು ಲವಂಗ ಮತ್ತು ಚಕ್ರ ಮೊಗ್ಗನ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ಪಲಾವ್ ಎಲೆನೂ ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಈರುಳ್ಳಿ, ಮತ್ತು ಟೊಮೊಟೊ ಹಾಕಿ ಸ್ವಲ್ಪ ಟೈಮ್ ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ. ನೆಕ್ಸ್ಟ್ ಇದಕ್ಕೆ ನಾನು ಕ್ಯಾರೆಟ್ ಮತ್ತು ಬೀನ್ಸ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಾಗಿರುತ್ತೆ. ಸೊ ಸಿಂಪಲಾಗೋದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹೋಟೆಲಲ್ಲೆಲ್ಲ ತಿಂದಿರ್ತೀರ ಅಲ್ವ ಪಲಾವು. ಸೊ ಅದರಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ತರಕಾರಿನೇ ಕಮ್ಮಿ ಹಾಕಿಬಿಟ್ಟು ಟೇಸ್ಟ್ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಏನು ಒಂದು ಬಟಾಣಿನೂ ಹಾಕಿರೋದಿಲ್ಲ, ಅಷ್ಟು ಚೆನ್ನಾಗಿ ಪಲಾವ್ ಟೇಸ್ಟು ಚೆನ್ನಾಗಿರುತ್ತೆ. ಏನೇನು ಇಲ್ವಲ್ಲ, ಆದರೂ ಇದು ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನಮಗೆ ಅನಿಸುತ್ತೆ ಪಲಾವ್ಗೆ. ಸೊ ಆ ಥರ ಇರುತ್ತೆ. ಸೊ ಇದು ಕೂಡ ಹಾಗೇನೆ, ಸೊ ಸೇಮ್ ಟೇಸ್ಟೇ ಬರುತ್ತೆ, ನೋಡ್ತಾ ಇರಿ ನೀವು. ಇದು ಸ್ವಲ್ಪ ಟೈಮ್ ಹೀಗಾಗಲಿ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಏನು ಪೇಸ್ಟ್ ಮಾಡಿಟ್ಟಿದ್ನಲ್ವ, ಸೊ ಅದನ್ನು ಕೂಡ ಇದಕ್ಕೆ ಸೇರಿಸಿ ಸ್ವಲ್ಪ ಮಿಕ್ಸಿ ಜಾರೊಳಗೆ ನೀರು ಹಾಕಿ ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಇದನ್ನು ಒಂದು ಐದು ಸೆಕೆಂಡ್ ನಾನು ಇದನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ನಾನಿವಾಗ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಚಿಕ್ಕದಾದ ಸ್ಪೂನ್ ನೋಡಿ, ಅದರಲ್ಲಿ ಒಂದೇ ಒಂದು ಸ್ಪೂನ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಹೀಗೆ.
ಇದಾದಮೇಲೆ ನಾನು ಏನು ನೆನೆಸಿಟ್ಟಿದ್ನಲ್ವ ಅಕ್ಕಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿ ನೀರನ್ನ ನೋಡಿ ಹಾಕಿ, ಎಷ್ಟು ಬೇಕು ಅಂತೇಳಿ ನೀರು ಗೊತ್ತಾಗುತ್ತಲ್ವ ನಮಗೆ ಪಲಾವ್ ಆಗಲಿಕ್ಕೆ ಎಷ್ಟು ಬೇಕಾಗುತ್ತೆ ಅಂತೇಳಿ. ಅಳತೆಗೆ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ನೀರನ್ನ ಹಾಕಿ. ಹಾಕ್ಬಿಟ್ಟು ಇನ್ನೊಮ್ಮೆ ಉಪ್ಪನ್ನ ಒಂದು ಸರಿ ನೋಡಿಕೊಂಡು ಇನ್ನೊಂದು ಸರಿ ನೋಡಿ ಹಾಕ್ಬಿಡಿ. ಹಾಕಿ ಮತ್ತೊಂದು ಸರಿ ಲಿಡ್ ಕ್ಲೋಸ್ ಮಾಡಿ. ಇದೊಂದು ಹತ್ತು ನಿಮಿಷ ಆಗಿಬಿಡುತ್ತೆ ಇವಾಗ. ಸೊ ವೆಜಿಟೇಬಲ್ ಪಲಾವ್ ಅಂತಲೇ ಹೇಳ್ಬೋದು, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್.
ಇವಾಗ ನೋಡಿ, ಪಲಾವು ಕಂಪ್ಲೀಟಾಗಿ ರೆಡಿ ಆಯಿತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ friends. Okay, take care, bye.